ಮಣ್ಣಿನ ಮಗ.
ಇವತ್ತಿನ ಕಾರ್ಯಕ್ರಮದೊಳಗ ಕುರಿ ಸಾಕಾಣಿಕೆಯಲ್ಲಿನ ಅನುಭವ ಕುರಿತು ಅಫಜಲಪುರದ ಅಬ್ಬಾಸ್ ಅಲಿ ಲಾಡ್ಲೆಸಾಬ್ ಮುಲ್ಲಾ ಅವರೊಂದಿಗೆ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುವವರು ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಆತ್ಮೀಯರೇ, ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ಕುರಿ ಸಾಕಾಣಿಕೆಯ ಅನುಭವದ ಬಗ್ಗೆ ಮಾಹಿತಿ ಮಾಡಿಕೊಳ್ಳೋಣ. ಅಫಜಲ್ಪುರದ ಅಬ್ಬಾಸ್ ಅಲಿ ಲಾಡ್ಲೆ ಸಾಬ್ ಮುಲ್ಲಾ ಅವರು ಕುರಿ ಸಾಕಾಣಿಕೆ ಮಾಡಿ ಸಾಕಷ್ಟು ಅನುಭವವನ್ನು ಗಳಿಸಿದ್ದಾರೆ. ಅವರು ಯುವ ರೈತರು, ಆದರೂ ಕೂಡ ಕುರಿ ಸಾಕಾಣಿಕೆ ಒಳಗೆ ಸಾಕಷ್ಟು ಅನುಭವ ಅದ. ಅವರ ಒಂದು ಏನು ಕಾರ್ಯ ಇದೆ ಅದು ನಮಗೆಲ್ಲರಿಗೂ ಮಾದರಿಯಾಗಬೇಕು, ವಿಶೇಷವಾಗಿ ಯುವ ರೈತರಿಗೆ ಮಾದರಿ ಆಗಬಹುದು ಅಂಥೇಳಿ ನಾವು ಭಾವಿಸ್ತೀವಿ. ಅಬ್ಬಾಸ್ ಅಲಿ ಲಾಡ್ಲೆ ಸಾಬ್ ಮುಲ್ಲಾ ಅವರೇ, ತಮಗೆ ಹಾರ್ದಿಕವಾದಂಥ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ತಾವು ಅಫಜಲ್ಪುರದೊಳಗೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಈ ಕುರಿ ಸಾಕಾಣಿಕೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ ನಿಮ್ಮದು ಅಥವಾ ಯಾರಾದರೂ ನಿಮಗೆ ಹೇಳಿದ್ರು ಇದನ್ನು?
ಹಾಂ ಸರ್. ಮೊದಲು ನಾವು ಕುರಿ ಸಾಕಣೆ ಮಾಡಬೇಕಂತ ವಿಚಾರ ಬತ್ತ ಸರ್. ಅದಕ್ಕೆ ಮೇನ್ ಮಾರ್ಗದರ್ಶನ ಮುಖ್ಯ ಐತೆ ಸರ್. ಅದ್ರ ಸಲುವಾಗಿ ಗುಲ್ಬರ್ಗ ಕೆ ವಿ ಕೆ ಭೇಟಿ ಕೊಟ್ಟೆವು ಸರ್. ರಾಜು ಸರ್ ತೆಗ್ಗೇಳಿ, ಮಂಜುನಾಥ್ ಸರ್ ಅವರ ಮಾರ್ಗದರ್ಶನದಾಗ ಇದು ನಾವು ಕುರಿ ಸಾಕಾಣಿಕೆ ಆರಂಭ ಮಾಡಿದೆ ಸರ್. ಫಸ್ಟಿಗೆ ಏಳರಿಂದ ಎಂಟು ಕುರಿ ತಂದು ಸಾಕಾಣಿಕೆ ಚಾಲೂ ಮಾಡಿದೆ ಸರ್. ಹಂತ ಹಂತವಾಗಿ ಬೆಳೆಸಿ ಈಗ ನೂರ ಇಪ್ಪತ್ತು ಕುರಿಗಳಿವೆ ಸರ್.
ಹೌದಾ?
ಅದ್ರಾಗ ಹೆಣ್ಣು ಇಟ್ಕೋತೀನಿ ಸರ್, ಗಂಡು ಮಾರಾಟ ಮಾಡಿ ವರ್ಷಿಗೆ ಐದರಿಂದ ಆರು ಲಕ್ಷ ರೂಪಾಯಿ ಗಳಿಸ್ತೀನಿ ಸರ್. ಅದು ಬಂದಂಥ ಗೊಬ್ಬರನ ಭೂಮಿಗೆ ಹಾಕ್ತೀನಿ ಸರ್.
ಹ್ಮ್ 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 ಈಗ ನೀವು ಶುರು ಮಾಡಿದ್ದು ಯಾವಾಗಿದು?
ನಾವು ಮತ್ತು ಈಗ ಮೂರು ವರ್ಷ ಐತಿ ನೋಡಿ ಸರ್.
ಮೂರು ವರ್ಷ ಮೂರು ವರ್ಷದ ಹಿಂದೆ ನೀವು ಏಳು ಕುರಿಗಳಿಂದ ಶುರು ಮಾಡಿದ್ರಿ?
ಮೂರು ವರ್ಷ ಸರ್. ಶುರು ಮಾಡೀನಿ ಸರ್.
ಎಲ್ಲಿಂದ ತಂದ್ರಿ ಕುರಿಗಳನ್ನ?
ನಾವು ಇಲ್ಲಿ ಕೆಂಗುರಿ ಸರ್, ಶಾಪುರ್. ಪೈಲೆ ಆಡ ಸಾಕಿದ್ದು ಸರ್. ಆಡ ಸರಿಯಾಗಿ ಬೆಳವಣಿಗೆ ಆಗಲ್ಲ ಇತ್ತು ಸರ್. ಮರಿ ಲೇಟ್ ಮಾಡಿ ಹೊಂಟು ಸರ್. ಅದರಿಂದ ಅಷ್ಟೊಂದು ಲಾಭ ಬರಲಿಲ್ಲ ಸರ್. ಅದು ತೆಗೆದಕ್ಕೆ ಕೆಂಗುರಿ ಮಾಡಿದ್ ಸರ್. ಕೆಂಗುರಿದಿಂದ ಮರಿ ಸರಿಯಾಗಿ ಮಾರಾಟಕ್ಕೆ ಹೊಂಟು ಸರ್. ಈಗ ಅದೇ ಮುಂದುವರ್ಸೋದು ಹೊಂಟೀನಿ ಸರ್.
ಒಂದು ಸೂಲಿನೊಳಗೆ ಎಷ್ಟು?
ಒಂದು ವರ್ಷದಾಗ ಸರ್ ಅದಕ್ಕೆ ಮೇನ್ ಸರಿಯಾಗಿ ಫುಡ್ ಬೇಕು ಸರ್. ಮಳೆಗಾಲದಾಗ ಅದಕ್ಕೆ ಇಮ್ಯುನಿಟಿ ಫುಲ್ ಕಮ್ಮಿ ಆಗ್ತದೆ ಸರ್. ಅದಕ್ಕೆ ಏನು ಸರ್ ಕಾಳು ಅವು ಇವು ಜಾಸ್ತಿ ತಿನ್ನಿಸ್ಬೇಕು ಸರ್. ಬರೀ ಒಂದು ಹುಲ್ಲಿಂದಿಂದೇ ಅದಕ್ಕೆ ಭರ್ಪೂರ ಆಹಾರ ಸಿಗಲ್ಲ ಸರ್. ಶರೀರಕ್ಕೆ ಎಲ್ಲ ಆಹಾರ ಬೇಕಂದಾಗಿ ಅದು ಮರಿ ಸರಿಯಾಗಿ ಬೆಳವಣಿಗೆ ಹೊಂದ್ತದೆ ಸರ್.
ಏನೇನ್ ಮಾಡ್ತೀರಿ ನೀವು ಅದ್ರ?
ನಾವು ಮೆಕ್ಕೆಜೋಳ ಬೆಳಿತೀನಿ ಸರ್ ಹೊಲ್ದಾಗ ರೀ, ಹೆಡ್ಲೋಜರ್ ಅದ ರೀ ಸರ್, ಸೂಪರ್ ಮೇಪೇರ್ ಅದ ರೀ. ಮತ್ತು ಅಲ್ಲಿ ಇವು ಕಾಳ ಅವು ಇವು ತಂದು ಮೇನ್ ಸರ ಒಂದು ಕುರಿ ಕಟ್ಟದ ಐದು ತಿಂಗಳಿಗೆ ಐದು ದಿನಕ್ಕೆ ಐತದ ಸರ್. ನಾಲ್ಕು ತಿಂಗಳ ತಾಯಿ ಹೊಟ್ಯಾಗ ಬೆಳವಣಿಗೆ ಆಗಲ್ಲ ಸರ್. ಐದನೇ ತಿಂಗಳ ಎಪ್ಪತ್ತು ಪರ್ಸೆಂಟೇಜ್ ಜಾಸ್ತಿ ಬೆಳೀತದೆ ಸರ್. ಅವಾಗ ಏನು ಮಾಡ್ತೀನಿ ಸರ್, ಅದಕ್ಕೆ ಕೊಬ್ಬಿನ ಅಂಶ ಮಿನರಲ್ ಮಿಕ್ಸರ ಇಂಥವು ಹಾಕಿ ಜಲ್ದಿ ಕೊಟ್ಟೆವಲ್ಲ ಮರಿ ಏನು ಮಾಡ್ತದೆ ಸರ್, ದಷ್ಟಪುಷ್ಟವಾಗಿ ಅಲ್ಲಿಂದ ಆರೋಗ್ಯವಾಗಿ ಬರ್ತದೆ ಸರ್. ನಮಗೆ ಮುಂದೆ ಏನಾಗ್ತದೆ ಸರ್, ಅದು ದಿನ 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 ಹಾಲು ಪ್ರೊಡಕ್ಷನ್ ಹೆಚ್ಚಾಗ್ತದೆ ಸರ್ ತಾಯಿಗೆ ರೀ. ಅದು ಜಲ್ದಿ ಮಾರಾಟಕ್ಕಾಗಿ ಬರ್ತದೆ ಸರ್. ನಾನು ಮೂರು ತಿಂಗಳು ಮರಿ ನಾವು ಆರಿಂದ ಏಳು ಸಾವಿರ ರೂಪಾಯಿ ಮಾರ್ತೀನಿ ಸರ್.
ಹೌದಾ?
ಹಾಂ ಸರ್.
ಹಾಂ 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 ಹಾಂ. ಈಗ ಈ ಥರ ಆರೈಕೆ ಮಾಡಬೇಕು ಅಂತ ಹೇಳಿ ನಿಮಗೆ ಕೆ ವಿ ಕೆದವರು ಮಾರ್ಗದರ್ಶನ ಮಾಡ್ತಾರೆ.
ಇನ್ನೂ ನಾ ಏನೇ ಸ್ವಲ್ಪ ನನ್ನ ಕಡೆ ಅಲ್ಲಿನೂ ಆ ಮಾರ್ಗದರ್ಶನ ಮುಖಾಂತರ ನಾ ಮಾಡ್ಕೋತಿರ್ತೀನಿ ಸರ್.
ಹ್ಮ್ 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 ಹ್ಮ್. ಈಗ ನಿಮ್ಮ ಜಮೀನು ಎಷ್ಟದ?
ಮೂರು ಎಕರೆ ಇಪ್ಪತ್ತು ಗುಂಟ ಸರ್.
ಮೂರು ಎಕರೆ ಇಪ್ಪತ್ತು ಗುಂಟದೊಳಗೆ ನೀವು ಏನು ಮೇವು ಅದೆಲ್ಲ ಬೆಳೀತಾ ಇದ್ದೀರಿ?
ಮುಂಗಾರಿ ಸರ ಮೆಕ್ಕೆಜೋಳ ಹಾಕ್ತೀನಿ ಸರ್, ಹಿಂಗಾರಿ ಜೋಳ ಗೋಧಿ ಕಡಲೆ ಹಾಕೋತೀನಿ ಸರ್. ಅಂದ್ರೆ ಕುರಿಗೆ ತಿನ್ನತಕ್ಕಂಥವೇ ಹಾಕೋತೀನಿ ಸರ್ ನಾನು. ಅದು ಬಂದದ್ದು ಕುರಿಗಳಿಗೆ ತಿನ್ನಿಸ್ತೀನಿ ಸರ್.
ಮೇವು ಅವಕ್ಕೂ ಆಗಿರ್ಬೇಕು, ನಮಗೆ ಕಾಳನು ಆಗಿರ್ಬೇಕು,
ಕಾಳು ಆಗಿರ್ಬೇಕು ಸರ್. ಮಾಡ್ತೀನಿ ಸರ್.
ಏನ್ ನೀರಾವರಿ ವ್ಯವಸ್ಥೆ ಅದ?
ನೀರಾವರಿ ಯಾವ್ದು ಸರ್, ನೀರಾವರಿ.
ಹ್ಮ್ ಹ್ಮ್ ಹ್ಮ್. ಈಗ ನೂರ ಇಪ್ಪತ್ತು ಕುರಿ ತನಕ ಬಂದಿರಿ ಇಲ್ಲಿ ತನಕ. ಏಳು ಕುರಿ ಇದ್ದಿದ್ದು ನೂರ ಇಪ್ಪತ್ತು ಕುರಿ ಅದು ಎಲ್ಲಿ ತನಕ ಇದನ್ನು ವಿಸ್ತಾರ ಮಾಡ್ಬೇಕಂತ?
ನಾನು ಏಳ್ನೂರ ಐವತ್ತು ಮಾಡ್ಬೇಕು ಸರ್. ಅನ್ನು ಹೈಟೆಕ್ ಶೆಡ್ ಮಾಡಿ ಕುರಿ ಗೊಬ್ಬರ ಕಡ್ಯಾಕ್ ಮಾಡ್ಬೇಕು ಸರ್. ಅದರಿಂದ ಎಲ್ಲ ರೈತರಿಗೆ ವಿಷಮುಕ್ತ ಗೊಬ್ಬರ ಕೊಡಬೇಕು ಅಂತ ಹೇಳಿ ನನ್ನ ಐಡಿಯಾ ಸರ್. ಕೆಳಗೆ ಕೋಳಿ ಸಾಕಾಣಿಕೆ ಮಾಡಬೇಕು ಅನ್ನುವುದು ನನ್ನ ಆಸೆ ಸರ್. ಇದಕ್ಕೆಲ್ಲ ರಾಜು ಸರ್ ತೆಗ್ಗೇಳಿ ಅವರ ಮಾರ್ಗದರ್ಶನದಾಗ ಬೆಳೆಸಬೇಕನ್ನೋದು ನಂದು ಆಸೆ ಸರ್.
ಅಂದ್ರೆ ವಿಸ್ತಾರ ಮಾಡಬೇಕು. ಮತ್ತೆ ಗೊಬ್ಬರ ಈಗ ನೀವೇನಾದ್ರೂ ನಿಮ್ಮ ಹೊಲಕ್ಕೆ ಅಷ್ಟೇ ಹಾಕ್ತಾ ಇದ್ರು?
ನಾ ಸರ ಈಗ ಹಾಕಿನ ಸರ್, ಈಗ ಮಾರಾಟ ಮಾಡ್ತೀನಿ ಸರ್. ವರ್ಷಿಗೆ ಒಂದ್ ಲಕ್ಷ ರೂಪಾಯಿ ಬರ್ತದೆ ಸರ್.
ಹೌದೇನು?
ಹ್ಞೂ ಸರ್, ಗೊಬ್ಬರದಿಂದ ಸರ್.
ಗೊಬ್ಬರದಿಂದ ಹಾ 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 ಈಗ ಕುರಿ ನಿಲ್ಸುದು ಅಂತ ಹೇಳಿ ಅಂತಂತಾರೆ, ಅಂಥದ್ದೇನಾದ್ರೂ ತಾವು ಮಾಡ್ತಾ ಇದ್ದೀರಿ?
ನಿಲ್ಸು ಅಲ್ಲಿ ಆಜು ಬಾಜು ಸರ ಕುರಿಗಳು ಹಾಕ ನನ್ನ ದುಡ್ಡಿಗೆ ತರ್ತೀನಿ ಸರ್ ನಾನು ಜಾಸ್ತಿ ರೀ.
ಯಾರಾದ್ರೂ ಕೇಳ್ತಾ ಇದ್ದಾರೆ? ಹೌದೇನು? ಹಾ ಹಾ ಹಾ. ಅಂದ್ರೆ ಬೇರೆ ಕಡೆ ಎಲ್ಲಿ ನಿಲ್ಸೋದಿಲ್ಲ?
ನಿಲ್ಸೋದಿಲ್ಲ ಸರ್.
ಈಗ ನಿಮ್ಮಲ್ಲಿ ನಿಮ್ಮ ಏನು ಭೂಮಿ ಅದ, ಕುರಿ ಗೊಬ್ಬರದಿಂದ ಸಾಕಷ್ಟು ಶ್ರೀಮಂತ ಆಗಿರ್ತದ. ಹೌದಾ? ನೆಲದೊಳಗೆ ಸಾಕಷ್ಟು ಸತ್ವ ಬೆಳೆದಿರ್ತದ.
ಸತ್ವ ಬೆಳೀತದೆ
ಮೇಲ ಮೇಲ ಬರೀ ಅದೇ ಗೊಬ್ಬರ ಇರೋದ್ರಿಂದ ಬೆಳೆಗಳಿಗೆ ಏನಾದರೂ ತೊಂದರೆ ಆಗುವಂಥದ್ದು
ಅಂದ್ರೆ ಸರ್ ಜಾಸ್ತಿ ಹಾಕೋದ್ರಿಂದ ಮಳೆ ಕಮ್ಮಿ ಐತಲ್ಲ ಸರ್, ಅದು ಜಾಸ್ತಿ ಏಕ್ದಮ ಬಾಡುವ ಚಾನ್ಸಸ್ ಜಾಸ್ತಿ ಇರ್ತದೆ ಸರ್. ಒಂದ್ ವರ್ಷ ಹಾಕದಂದ್ರೆ ಎರಡು ವರ್ಷ ಮತ್ತೆ ಹಾಕಲ್ಲ ಸರ್.
ಹ್ಮ್ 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 ಹ್ಮ್.
ಅದು ಇದ್ದಿದ್ದು ಮತ್ತೆ ಅವ್ರಿಗೆ ಮಾರಾಟ ಮಾಡ್ತೀನಿ.
ಹೌದಾ?
ಮತ್ತೆ ಎರಡು ಮೂರು ವರ್ಷ ಆಗೋಣ ಭೂಮಿ ನಮಗೆ ಗೊತ್ತಾಗ್ತದೆ ಸರ್. ಏಳು ಜಾಸ್ತಿ ಕೊಡಲ್ಲ, ಮತ್ತೆ ಭೂಮಿಗೆ ಖಾತಾ ಸೇರ್ಸೋದು ಬಿಡ್ತೀವಿ ಸರ್ ಭೂಮಿಗೆ ಸರ್.
ಹ್ಮ್ ಹ್ಮ್. ಈಗ ನೀವು ಕುರಿ ಮಾರಾಟ ಅದು ಎಲ್ಲಿ ಮಾಡ್ತೀರಿ?
ಅವು ನಮ್ಗೆ ಸರ್ ನಮ್ಮ ಕುರಿಗಳು ಮರಿಗಳು ಚಲೋ ಇದ್ರಲ್ಲ ಸರ್, ದಲ್ಲಾಳಿಗಳು ಅವ್ರು ಇಲ್ಲೇ ಬಂದೇ ಖರೀದಿ ಮಾಡ್ತಾರೆ ಸರ್.
ನಿಮ್ಮಲ್ಲೇ ಬಂದು
ನಮ್ಮಲ್ಲೇ ಬಂದೇ ಖರೀದಿ ಮಾಡ್ತಾರೆ ಸರ್. ಅಡ್ವಾನ್ಸ್ ರೊಕ್ಕ ಕೊಡ್ತಾರೆ ಸರ್ ಮಾತ್ರ.
ಬರೋಬ್ಬರಿ. ಈಗ ನಿಮ್ಗೆ ರೇಟ್ ಗೊತ್ತಾಗ್ತದೆ.
ಗೊತ್ತಾಗ್ತದೆ ಸರ್. ಇದು ಒಂದು ಮರಿ ನಮ್ಗೆ ತೂಕ ಗೊತ್ತಾಗ್ತದೆ ಸರ್. ನನ್ನ ಬಳಿ ತೂಕ ಇಷ್ಟ ಅದ, ಈ ಮರಿ ಈ ಸೈಜ್ನಾಗ ಮಾರಾಟ ಮಾಡಬೇಕು ಅನ್ನೋದು ಗೊತ್ತಾಗ್ತದೆ ಸರ್.
ಅಂದ್ರೆ ಯಾವ ರೀತಿ ತೂಕಕ್ಕೆ ಯಾವ ರೀತಿ ಮಾರಾಟ?
ಅಂದ್ರೆ ತೂಕ ಅಲ್ಲ ಸರ್, ನಮ್ಗೆ ಅದು ಆರರಿಂದ ಏಳು ಸಾವಿರ ರೂಪಾಯಿ ಮಾರಾಟ ಮಾಡ್ತೇವೆ ಸರ್.
ಹ್ಮ್. ಅಂದ್ರೆ ಎಷ್ಟು ಕಿಲೋ ಇರ್ತದೆ?
ಇಪ್ಪತ್ತು ಕೆಜಿ ತನಕ, ಹದಿನೈದು ಹದಿನಾರು ಕೆಜಿ ತನಕ ಇರ್ತದೆ ಸರ್.
ಹೌದಾ?
ಹಾಂ ಸರ್.
ಹದಿನೈದು ಹದಿನೈದರಿಂದ ಇಪ್ಪತ್ತು ಕೆಜಿಗೆ ನಿಮಗೆ ಆರು ಏಳು ಸಾವಿರ ರೂಪಾಯಿ ಮಾರಾಟ ಮಾಡ್ತೀರಿ.
ಮಾರ್ತೇವೆ ಸರ್,
ಗರಿಷ್ಠ ಮಾರಾಟ ಮಾಡಿದ್ದೆ ಅಷ್ಟು?
ನಾವು ಲಾಸ್ಟ್ ಎಂಟು ಸಾವಿರ ತನಕ ಮಾಡಿದ್ವಿ.
ಎಂಟು ಸಾವಿರ ತನಕ. ಅಗದಿ ಕಡಿಮೆ ಕಡಿಮೆ ಅಂತಂದ್ರೆ?
ಕಡಿಮೆ ಅಂದ್ರೆ ಐದೂವರೆ ಆರು ಸಾವಿರ ಸರ್.
ಹೌದಾ?
ಫಸ್ಟಿಗೆ ಸ್ಟಾರ್ಟಿಂಗ್ ಸರ್. ಆದ್ರೆ ನಾ ಈಗ ಇಳಿದಿಲ್ಲ ಸರ, ಈಗ ಜಾಸ್ತಿನೇ ಮಾರಾಟ ಮಾಡ್ಲಾಕತ್ತೀನಿ ಸರ್. ಅನುಭವ ಜಾಸ್ತಿ ಆದಂಗೆ ಅದಕ್ಕೆ ನಾವು ಏನೇನು ಫುಡ್ ಹೆಂಗೆ ಹೆಂಗೆ ಔಷಧ ನಾವು ಸರಿಯಾಗಿ ವ್ಯಾಕ್ಸಿನ್ ಮಾಡ್ತೀನಿ ಸರ್. ಜೂನ್ ಜುಲೈ ಅದಕ್ಕೇನು E T P P R F M D deworming correct ಮಾಡ್ತೀನಿ ಸರ್. ಮೂರು ತಿಂಗಳಿಗೆ ಒಮ್ಮೆ ಡಿವಾರ್ಮಿಂಗ್ ಮಾಡ್ಬೇಕು ಸರ್ ಕಂಪಲ್ಸರಿ. ಹೊರಗೆ ಭಾಳ ಮೈತದಲ್ಲ ಸರ್, ಜಂತಿನ ಹುಳಿನ ಭಾಳ ಸಮಸ್ಯೆ ಇರ್ತದೆ ಸರ್.
ಹೌದು ಹೌದು.
ಒಮ್ಮೆ ಶರೀರದ ಜಂತು ಹುಳ ಆಯ್ತಲ್ಲ ಸರ, ಅದು ಅಟ್ಯಾಕ್ ಆಯ್ತಂದ್ರೆ ಅದು ಸರಿಯಾಗಿ ಬೆಳೆ ನಾವು ಏನು ತಿನ್ಸೋದು ಬೆಳವಣಿಗೆ ಒಂದಲ್ಲ ಸರ್, ಒಟ್ಟು ಆಹಾರ ಅವೇ ತಿಂತಾವೆ ಸರ್.
ಹೌದು ಹೌದು.
ಜಂತು.
ಹೌದು ಹೌದು.
ಡಿವಾರ್ಮಿಂಗ್ ಕರೆಕ್ಟ್ ಮಾಡ್ತೀನಿ ಸರ್.
ಹ್ಮ್ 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 ಹ್ಮ್.
ನಮ್ಮೂರಿಗೆ ಈಗ ಎಲ್ಲ ಮಂಜುನಾಥ್ ಸರು ರಾಜು ಸರ್ದಿಂದ ಅವರು ಹತ್ತು ಹದಿನೈದು ದಿನ ಟ್ರೈನಿಂಗ್ ತೋದ್ ಸರ್. ಅದೇ ಮಾರ್ಗದರ್ಶನ ಮುಖಾಂತರ ನಾ ಸಾಕಾಣಿಕೆ ಮಾಡ್ಕೊತ ಹೋಗಿನಿ ಸರ್. ಇನ್ನೂವರೆಗೆ ಲಾಸ್ ಅನ್ನೋದೇ ಇಲ್ಲ ಸರ್.
ಅಡ್ಡಿ ಇಲ್ಲ. ಈಗ ನೀವು ಅಫಜಲ್ಪುರದೊಳಗೆ ಇರ್ತೀರಿ, ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಅವರ ಆರೋಗ್ಯದ ಕುರಿಗಳ ಆರೋಗ್ಯದೊಳಗೆ ಅವಾಗ ಅಲ್ಲಿ ನಿಮಗೆ ಸಮೀಪ ಡಾಕ್ಟರ್ ಸಿಗ್ತಾರೆ?
ನಾಳೆ ಇನ್ನೂವರೆಗೆ ನನ್ನ ಅನುಭವ ಪ್ರಕಾರ ನಾ ಮಾಡೀನಿ ಸರ್. ಒಂದು ಲಾಸ್ ಐತಲ್ಲ ಸರ್, ಅದು ನಮ್ಗೆ ನಾಳೆಗೆ ಅದು ಗೊತ್ತಾಗ್ತದೆ ಸರ್. ನಾವು ಮಾಡಬೇಕು. ಇನ್ನು ಮತ್ತೆ ನಾವು ಸರ ಹೊಲ ಊರು ಬಿಟ್ಟು ದೂರ ಇದೇವು ಸರ್, ರಾತ್ರಿ ಹೋಗೋದಾಗಲ್ರಿ.
ಹೌದು.
ಈಗ ಒಂದು ಮರಿ ಅದಕ್ಕೆ ಜನ್ಮ ಕೊಡ್ಲಿಕ್ಕೆ ಸರ್, ಅವಾಗ ಡಾಕ್ಟರ್ ಹೆಂಗ್ ಹೋಗ್ತೇವೆ ಸರ್, ಅದು ತೆಲಿಯರೇ ಉಲ್ಟಾ ಬಂದಿರ್ತದೆ ಸರ್. ಹಿಂಗ್ ಬಂದು ನಮ್ಮ ಐಡಿಯಾ ಮುಖಾಂತರ ಅದಕ್ಕೆ ತೆಗಿಯೋದು ಸರ್.
ಅಂದ್ರೆ ನೀವೆಲ್ಲ ಅದನ್ನ ಕಲ್ತಿರಿ, ಟ್ರೈನಿಂಗ್ ತಗೊಂಡಿರಿ? ಯಾರು ಇನ್ನ ಕೆ ವಿ ಕೆದವರೇ ಟ್ರೈನಿಂಗ್ ಕೊಟ್ಟಾರೆಲ್ಲ?
ಕೊಟ್ಟಾರ ಸರ್.
ಅಂದ್ರೆ ಪ್ರತಿಯೊಂದು ಯಾವ ರೀತಿ ಆರೈಕೆ ಆರೋಗ್ಯ ಯಾವ ರೀತಿ ಮತ್ತ ಯಾವ ರೀತಿ ಅದಕ್ಕೆ ಬಾಣಂತನ ಮಾಡಬೇಕು ಅದನ್ನು ಸಹಿತ ನಿಮಗೆಲ್ಲ ಕಲ್ಸ್ಯಾರ.
ಆರೈಕೆ ಮಾಡ್ಬೇಕು ಸರ್, ನೋಡ್ಕೋಬೇಕು ಸರ್, ಎಲ್ಲ ಕಲ್ಸ್ಯಾರ ಸರ್. ರೈತರಿಗೆ ಅದೇ ಹೇಳ್ತೀನಿ ಸರ್, ಮೊದಲು ನಾವು ಕುರಿ ಆಡು ಯಾವುದೇ ಸಾಕ್ಬೇಕಾದ್ರೆ ಮೇನ್ ನಮಗ ಮಾರ್ಗದರ್ಶನ ಮುಖ್ಯ ಸರ್. ಅದಕ್ಕಲ್ಲೇ ಎಲ್ಲ ರೈತರಿಗೆ ಕೆ ವಿ ಕೆ ಹೋಗಿ ಭೇಟಿಯಾಗಿ ಅಲ್ಲಿ ಟ್ರೈನಿಂಗ್ ತೊಗೊಂಡು ನಾವು ಸಾಕದೇವಲ್ಲ ಸರ್, ನಾವು ಕೃಷಿಯಾಗ ಇದ್ರಾಗ ಏನೂ ಫೇಲೇ ಆಗಲ್ಲ ಸರ್ ಅನ್ನೋ ನನ್ನ ಆಸೆ ಸರ್.
ಅಡ್ಡಿ ಇಲ್ಲ. ಎಷ್ಟು ಟ್ರೈನಿಂಗ್ ತೊಗೊಂಡಿರಿ ಇಲ್ಲಿ?
ನಾ ಸರ್ ಹತ್ತರಿಂದ ಹದಿನೈದು ದಿನ ಟ್ರೈನಿಂಗ್ ತೊಗೊಂಡಿನಿ ಸರ್. ಅಂದ್ರೆ ನಾ ಯಾವಾಗಲೂ ಅವ್ರ ಸಂಪರ್ಕದಾಗಿರ್ತೀನಿ ಸರ್, ಯಾವಾಗಲೂ ಸರ್. ಹಿಂಗೆ ಮಾಡ್ಬೇಕು ಸರ್, ಹಿಂಗೆ ಎಲ್ಲ ನನಗೆ ಸಲಹೆ ಕೊಡ್ತಾರೆ ಸರ್. ಫೋನ್ ಅವ ಸರ್, ಹಂಗೆ ಅವ್ರು ಕೂಡ ಮಾತಾಡ್ತೀನಿ ಸರ್.
ಅಂದ್ರೆ ದಿನ ದಿನಾನೂ ಸಹಿತ ನೀವು ಏನಾದರೂ ಸಲಹೆ ಸೂಚನೆ ಬೇಕು ಅಂತಂದ್ರೆ
ನನಗೆ ತಿಳಿಲಿಲ್ಲ ಅಂತಂದ್ರೆ ಹಂಗೆ ಅವ್ರಿಗೆ ತುರಂತ ಫೋನ್ ಹಚ್ಚಿ ಕೇಳ್ಕೊಂಡು ಹಿಂಗೆ ಮಾಡ್ಬೇಕಂತ, ಹಾ ಹಿಂಗೆ ಮಾಡಪ್ಪ ಅಂತ ಹೇಳ್ತಾರೆ ಸರ್.
ಹ್ಮ್ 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 ನಿಮ್ಗೆ ಅಲ್ಲಿ ಲೋಕಲ್ ಆಗಿ ಯಾವುದು ಸವಾಲುಗಳು, ಈಗ ಇಂಥ ಒಂದು ಚಟುವಟಿಕೆ ಮಾಡ್ತಾ ಇದ್ದೀರಿ ಕುರಿ ಸಾಕಾಣಿಕೆ, ಅದನ್ನು ಸಾಕಬೇಕಾಯ್ತಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಸಮಸ್ಯೆಗಳು ಉದ್ಭವ ಆಗ್ತಾವ, ಸವಾಲುಗಳು ಬರ್ತಾವ ಅಂಥವು ಯಾವಾದರೂ ಬಂದಿದ್ದು?
ಬರ್ತಾವ ಸರ್. ಅದೇ ಸರ್, ಮಳೆಗಾಲ ಜಾಸ್ತಿ ಆಯ್ತಂದ್ರಿ ಜಾಸ್ತಿ ಹೊರಗೆ ಒಯ್ಯೋದಾಗಲ್ಲ ಸರ್, ಅವಾಗ ಭಾಳ ದಿಕ್ಕತ್ ಬರ್ತದೆ ಸರ್. ಆ ದಿಕ್ಕತ್ ಬಂದ ಸಲಕ್ ನಾವು ಒಣ ಹುಲ್ಲ ಜಾಸ್ತಿ ಇಟ್ಟಿರ್ತೀನಿ ಸರ್. ಹೌದು ಸರ್, ಫಸ್ಟಿಗೆ ಅನುಭವಿಸುದ ಸರ್, ಆದ್ರೆ ಈಗ ಅದ್ರ ಬಗ್ಗೆ ಎಲ್ಲಾನು ಅನುಭವ ಆಗ್ಯದ ಸರ್. ಫಸ್ಟಿಗೆ ಸ್ವಲ್ಪ ಅನಿಸ್ತಿತ್ತು, ಯಪ್ಪು ಇದ್ರಾಗ ನಾ ಆತೀನೋ ಇಲ್ಲ ಸಕ್ಸಸ್ ಅಂತೇಳಿ. ಈಗ ಅನುಭವ ಆದ ಹಿಡಿದು ಸ್ವಲ್ಪ ಏನೂ ಭಯ ಇಲ್ಲ ಸರ್.
ಭಯ ಇಲ್ಲ.
ಹಾಂ ಸರ್.
ಅಂದ್ರೆ ಈಗ ನಿಮಗೆ ಸಂಪೂರ್ಣವಾಗಿ ಜ್ಞಾನ ಬಂದದ, ಯಾವ ರೀತಿ ಅವುಗಳನ್ನು ನೋಡ್ಕೊಳ್ಬೇಕು ಅಂಥೇಳಿ.
ಮಾ ಹಾಂ ಸರ್. ಮಾ ಹಾಂ ಸರ್.
ಆಮೇಲೆ ತಜ್ಞರು ಕೂಡ ನಿಮ್ಮ ಜೊತೆಗೆ ಇರ್ತಾರೆ ಯಾವತ್ತು.
ಹಾಂ, ಯಾವತ್ತು ಸರ್.
ಹಿಂಗಾಗಿ ನಿಮಗೆ ಧೈರ್ಯ ಬಂದದ.
ಬಂದ ಸರ್.
ಹಾಂ, ಈಗ ನಿಮ್ಮನ್ನು ನೋಡಿ ಬೇರೆಯವರು, ನಿಮ್ಮ ಸ್ನೇಹಿತರು, ನಾನು ಯಾಕೆ ಮಾಡಬಾರ್ದಪ್ಪ ಅಂಥೇಳಿ ಕೇಳಿರ್ಬೇಕಲ್ಲ ನಿಮಗೆ?
ಹಾಂ ಹಾಂ ಸರ್, ಹಾಂ, ಕೇಳ್ತಾರೆ ಸರ್. ನಾ ಅದೇ ಹೇಳ್ತೀನಿ ಸರ್, ನೋಡ್ರಿ ಸರ್ಕಾರರೇ ಎಲ್ಲರಿಗೂ ನೌಕರಿ ಕೊಡೋದಾಗಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ನಾವು ಸ್ವಂತ ಮಾಡಿ ನಾವು ಏನಾದ್ರು ಮಾಡ್ಬೇಕಂದ್ರೆ ಇದು ಕೃಷಿ ಜೊತೆಗೆ ಕುರಿ, ಆಡು, ಎಮ್ಮಿ ಸಾಕ್ಬೇಕು ಸರ್.
ಹ್ಞೂ ಹ್ಞೂ
ಇದು ಸಾಕೋದ್ರಿಂದ ನಮ್ಗೆ ಲಾಭನೂ ಅದ ಸರ್, ನಮ್ಮ ಭೂಮಿ ಮತ್ತೆ ಪುನಃ ಜೀವ ಬರ್ತದೆ, ಚೈತನ್ಯ ಆಗ್ತದೆ ಸರ್.
ಹ್ಞೂ ಹೌದು, ಚೈತನ್ಯ ಆಗ್ತದ. ಹ್ಞೂ
ಬರೇ ನಾವು ಡಿ ಎ ಪಿ ಯೂರಿಯಾ ಹಾಕೋದ್ರಿಂದ ಅದಕ್ಕೆ ನಾವು ಮತ್ತಿಟ್ಟು ಸತ್ತು ಹೊಡ್ಲಿಕತ್ತಿದ್ದೇವೆ ಸರ್ ಭೂಮಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಹಾಕಿ ನಾವೇ ವಿಷ ತಿನ್ಲಕತ್ತಿದ್ದೇವೆ ಸರ್, ಗೊತ್ತದ ಸರ್.
ಹ್ಞೂ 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 ಹ್ಞೂ
ಅವಾಗ ನೋಡಿ ಸರ್, ಬರೀ ರಾಸನ್ ಅಕ್ಕಿ ತಿಂದ್ರೆ ಬಾಸುಮತಿ ಅಕ್ಕಿ ತಿಂದಂಗೆ ಆತೈತಿ ರೀ.
ಹಾಂ ಹಾಂ
ಈಗ ಐವತ್ತು ರೂಪಾಯಿ ಅಕ್ಕಿ ತಿಂದ್ರೂ ಕೆಸರು ತಿಂದಂಗೆ ರೀ.
ಹ್ಞೂ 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 ಹ್ಞೂ
ಅದ್ರ ಸಲುವಾಗಿ ನಾವು ಹಿಂದಿನಂಗೆ ಹೋಗ್ಬೇಕಾದ್ರೆ ಈಗಿಂದೇ ಮಾಡ್ಕೋತ ಹೋಗ್ಬೇಕು ಸರ. ನಮ್ಮ ಭೂಮಿ ಮುಂದಿನ ಪೀಳಿಗೆ ಉಳಿಸ್ಬೇಕು ಅಂತಂದ್ರೆ ಕೃಷಿ ಜೊತೆಗೆ ಕುರಿ, ಆಡು, ಎಮ್ಮೆ ಸಾಕ್ಬೇಕು ಸರ್.
ಹ್ಞೂ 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 ಹ್ಞೂ
ಅವಾಗ ಹಿಂದ್ಕಿನ ಕಾಲದಾಗ ಒಂದೊಂದು ಮನ್ಯಾಗ ಎರಡೆರಡು ಎಮ್ಮೆ, ಆಕಳ, ಕುರಿ ಇರ್ತೀವಿ ಸರ್.
ಹ್ಞೂ
ಈ ದರೊಂದು ಮನ್ಯಾಗ ಇಲ್ಲ ಸರ್.
ಹ್ಞೂ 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 ಹ್ಞೂ
ಮೊದಲು ಇದು ಮಾಡ್ಬೇಕು ಸರ್ ನಾವು ರೀ.
ಹ್ಞೂ ಹ್ಞೂ ಈಗ ನೋಡ್ರಿ, ಮೂರುವರೆ ಎಕರೆ ನಿಮ್ಮದು ಜಮೀನದ, ನಿಮಗೆ ನೀರಾವರಿನೂ ಐತೆ ಅಂತ ಹೇಳಿ ಹೇಳಿದ್ರಿ.
ಹಾಂ ಹಾಂ ಸರ್.
ಎಷ್ಟು ನೀರು ಬೀಳ್ತಾವೆ ನಿಮ್ಮಲ್ಲಿ?
ಒಂದು ಅಡಿ ಚಿಂಚ ನೀರು ಅದ ಸರ್.
ಅಡಿ ಚಿಂಚ್ ನೀರು ಅಂತಂದ್ರೆ ಸಾಕಷ್ಟು ನೀರು ನಿಮ್ಮಲ್ಲಿ ಅದ.
ಹಾಂ, ನೀರೈತೆ. ಹಾಂ ಸರ್.
ಈಗ ಕುರಿ ಸಾಕಾಣಿಕೆನೇ ಯಾಕೆ ತೊಗೊಂಡ್ರಿ ನೀವು? ಬೇರೆದು ನೀವು ಹಣ್ಣಿನ ಗಿಡ ಬೆಳಿಬೋದಾಗಿತ್ತು, ಬೇರೆ ಬೇರೆ ಹೈಟೆಕ್ ಮಾಡ್ಬೋದಾಗಿತ್ತು.
ಆದ್ರೆ ಸರ್ ಅದ್ರಾಗ ನಾವು ಬೆಳೆದಾಗ ಅಲ್ಲಿ ಮಾರ್ಕೆಟಿಂಗ್ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲೋರು ಏನು ಮಾಡ್ತೇವೆ ಸರ್, ಈ ಸದ್ಯ ಇವ್ರು ತೊಗರಿ ಬೆಳಕತ್ತಂದು ತೊಗರಿನೇ ಬೆಳೆಯದ್ರಿ, ಆ ಹಣ್ಣು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬೆಳೆಯದ್ರಿ.
ಹ್ಞೂ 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 ಹ್ಞೂ
ಇದು ಏನದ ಸರ, ನಮ್ಮ ಕೈಯಾಗಿದೆ ಸರ್ ಮಾರ್ಕೆಟ್.
ಹಾಂ ಹಾಂ ಹೌದಲ್ಲ.
ಕುರಿ ಸಾಕ್ರಿ.
ಹ್ಞೂ
ಮಹಾತ್ಮ ಗಾಂಧೀಜಿಯವ್ರು ಹೇಳ್ದಂಗೆ ಸರ, ಇದು ಬಡವ್ರ ಎ ಟಿ ಎಮ್ ರೀ.
ಓಹೋ ಹಾಂ ಹಾಂ
ನಿಮ್ಗೆ ಯಾವಾಗ ರೊಕ್ಕ ಬೇಕು ಅವಾಗ ತಕ್ಕೋದ್ರಿ, ನಿಮ್ಗೆ ಯಾವಾಗ ರೊಕ್ಕ ಬೇಕು ಒಯ್ದಕ್ಕೆ ಮಾರದ್ರಿ, ರೊಕ್ಕ ತೋದ್ರಿ. ಇನ್ನು ಎ ಟಿ ಎಮ್ದಾಗ ಒಮ್ಮೊಮ್ಮೆ ರೊಕ್ಕ ಹಾಕಲ್ಲ ಸರ್.
ಹಾಂ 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 ಇದು ಬ್ಯಾಂಕ್ನಾಗ ಇದ್ದಂಗೆ ಇದು.
ಇದು ಎ ಟಿ ಎಮ್ದಾಗ ಯಾವತ್ತು ಇದ್ದಂಗೆ ಸರ್, ಇದ್ದಂಗೆ ಸರ್ ಮೇನ್ ರೀ.
ಹಾಂ, ಅಂದ್ರೆ
ಅದಕ್ಕಲ್ಲಿ ಎಲ್ಲ ಯುವ ರೈತರಿಗೆ ಇದೇ ಹೇಳ್ತೀನಿ ಸರ್, ಕೃಷಿ ಜೊತೆಗೆ ಇದು ಮಾಡಿರಿ.
ಹಾಂ ಹಾಂ ಹಾಂ
ಮಾಡಿದ್ರೆ ಅಂದ್ರೆ ಇದ್ರಾಗ ಹೆಚ್ಚಿನ ಲಾಭ ಅದ.
ಹ್ಞೂ ಹ್ಞೂ ಹ್ಞೂ
ಯಾರ ಬಳಿ ನಾವು ದುಡಿಯೋದೇ ಇಲ್ಲಲ್ಲ ಸರ್, ಸ್ವತಂತ್ರ ರಾಜ್ಯ ಇದ್ದಂಗೆ ರೀ.
ಹ್ಞೂ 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 ಹ್ಞೂ
ನಮ್ಮ ಭೂಮಿನೂ ಉಳಿತದ್ರಿ, ನಮ್ಗೆ ಒಳ್ಳೆಯ ಲಾಭನೂ ಬರ್ತದೆ ಸರ್.
ಹ್ಞೂ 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 ಹ್ಞೂ
ನೋಡಿ ಸರ್, ಕುರಿದಿಂದ ಗೊಬ್ಬರ ರೀ, ಕುರಿ ರೀ, ಎರಡು ಲಾಭ ಸರ್.
ಬರೋಬ್ಬರಿ. ಹ್ಞೂ
ಕೃಷಿಯಾಗ ನೋಡಿ ಸರ, ಎಲ್ಲ ರೊಕ್ಕ ಹಾಕಿದ್ರು ದಲ್ಲಾಳಿಗಳು ಕೊಟ್ಟು ಎಲ್ಲ ಕೊಟ್ಟು ನಮಗೆ ಉಳಿಯೋದು ಬರೀ ತರ್ಟಿ ಪರ್ಸೆಂಟೇಜ್ ರೀ.
ಬರೋಬ್ಬರಿ. ಇಲ್ಲಿ ಮಾರಾಟ ಹೆಂಗಾಗ್ತದೆ ನಿಮಗೆ? ನೇರವಾಗಿ ನಿಮ್ಗೆ ಎಷ್ಟು ದುಡ್ಡು ಬರ್ಬೇಕು ಅಷ್ಟು ಬರ್ತದೆ?
ಹಾಂ, ಬರ್ತದೆ ಸರ್.
ಹಾಂ
ಅವ ತೋಲಿಲ್ಲ ಅಂದ್ರೆ ಮತ್ತೊಬ್ಬರು ಬರ್ತಾರೆ ಸರ್, ಅವನಿಗೆ ಮಾರಾಟ ಮಾಡ್ತೇವೆ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವ ನೋಡ್ತಾನೆ ಸರ್, ಸರಿಯಾಗಿ ಬೆಳೆದಿತ್ತಂದ್ರೆ ಅವನೇ ಒಯ್ತಾನೆ, ಅವನಿಗೆ ಇದ್ರದಿಂದ ಮತ್ತೆ ಅವನಿಗೆ ಒಂದು ಜರ ಸಿಗ್ತದಲ್ಲ ಸರ್.
ಬರೋಬ್ಬರಿ.
ಹಾಂ ರೀ,
ನಿಮಗೆ ನೀವು ಏನು ಪ್ರಯತ್ನ ಮಾಡಿರ್ತೀರಲ್ಲ, ಅದಕ್ಕೆ ನಿಮಗೆ ಯೋಗ್ಯ ಬೆಲೆ ಸಿಗ್ತದಂತ ಅನ್ನಿಸ್ತದ ಏನು?
ಹಾಂ ಸರ್, ಹಾಂ ಸರ್.
ನೀವು ಈಗ ಆನ್ಲೈನ್ನಲ್ಲಿ ಅದು ಚೆಕ್ ಮಾಡ್ತಾ ಇರ್ತೀರಿ, ಮಾರ್ಕೆಟ್ ಒಳಗೆ ರೇಟ್ ಏನು ನಡೆದ ಅಂಥೇಳಿ?
ಹಂಗಿಲ್ಲ ಸರ್, ಮಾರ್ಕೆಟಿಂಗ್ ಆನ್ಲೈನ್ದು ನೋಡಲ್ಲ ಸರ್.
ಹಾಂ,
ಅದು ನಾವು ಬೆಳೆ
ಅಲ್ಲ, ಏನು ಏನು ರೇಟ್ ನಡೆದದ ಬೇರೆ ಬೇರೆ ಕಡೆ ಏನು ನಡೆದ ಅಂಥೇಳಿ ನೀವು ನೋಡ್ತೀರಿ?
ಹಾಂ ನೋಡ್ತೇವೆ ಸರ್.
ಹಾಂ, ಆ ಜ್ಞಾನರೇ ನಿಮಗೆ ಇರಬೇಕಲ್ಲ.
ನೋಡಿದ್ರ ಮ್ಯಾಗ ಅದ್ರ ಮ್ಯಾಗೆ ಇವ್ರಿಗೆ ಹಾಂ ಅದ್ರ ಪ್ರಕಾರ ಇವ್ರಿಗೆ ಕೊಡ್ತೇವೆ ಸರ್ ನಾವು ರೀ. ಹಾಂ, ಇವ್ರಿಗೆ ಇಟ್ಟು ಕೊಟ್ಟಾಗ ನನಗೆ ಇದಿಟ್ಟು ಲಾಭ ಅದ, ಅದ್ರದ್ದು ಖರ್ಚು ಹೋಗಿ ಇಟ್ಟು ಉಳಿತದ ಅನ್ನೋದು ನನಗೆ ಗೊತ್ತರ ಮ್ಯಾಗೆ ಕೊಟ್ಟಿರ್ತೀನಿ ಸರ್.
ಹ್ಞೂ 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 ಹ್ಞೂ
ಅವ ವಲ್ಲತ್ತಂದ್ರೆ ಮಾರ್ಕೆಟಿಂಗ್ ಒಯ್ತೀನಿ ಸರ್, ಶಾಪೂರು, ಹತ್ನೂರು ಇಂಥ ಮಾರ್ಕೆಟ್ ಒಯ್ದು ಮಾರಾಟ.
ಹ್ಞೂ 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 ಹ್ಞೂ.
ಅಡ್ಡಿ ಇಲ್ಲ. ಅಂದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಇಂಥ ಒಂದು ಕುರಿ ಸಾಕಾಣಿಕೆ ಮಾಡಿದ್ರೆ ಅಂದ್ರೆ ಏನು ವಾತಾವರಣದ ಏರುಪೇರುಗಳಿಗೆ ಅಂಜಬೇಕಾಗಿಲ್ಲ ನಾವು.
ಸ ಮಾಡಬೇಕು, ಲಾಭ ಅದ ಸರ್. ಅಂಜಬೇಕಾಗಲ್ಲ ಸರ್, ಯಾವತ್ತೂ ಲಾಭ ಸರ್.
ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಸರಿಯಾಗಿ ನೋಡ್ಕೋತ ಹೋದ್ರೆ, ಸರಿಯಾಗಿ ವ್ಯಾಕ್ಸಿನ್ ರೀ, ಸರಿಯಾಗಿ ಡಿವಾರ್ಮಿಂಗು, ಅದಕ್ಕೆ ಒಳ್ಳೆ ಪೌಷ್ಟಿಕ ಆಹಾರ ಕೊಟ್ಟೆವು ಅಂದ್ರೆ ಅದ್ರಾಗ ಲಾಸ್ ಅನ್ನೋದೇ ಇಲ್ಲ ಸರ್.
ಹ್ಞೂ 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 ರೋಗಗಳು ಅಂಥವೇನು ಕಾಡೋದಿಲ್ಲ. ಒಂದು ವೇಳೆ ವ್ಯಾಕ್ಸಿನ್ ಕೊಟ್ಟರೆ ಏನು ತೊಂದರೆ ಇಲ್ಲ.
ಅಂದ್ರೆ ಬ ಅಂದ್ರೂ ಸಹ ಬರ್ತಾವೆ ಸರ್ ರೋಗಗಳು.
ಹ್ಞೂ
ಯಾಕೆ ಬರ್ತಾವೆ ಅಂದ್ರೆ ಸರ್, ಈಗ ಹ್ಯಾಂಗೆ ನೋಡಿ ಸರ್, ನಾವು ಈ ಸದ್ ನೋಡಿ ಸರ್, ಒಡ್ಡಿಗೆ ಫುಲ್ ಸಾಯ ಎಣ್ಣೆ ಹೊಡಿತೇವೆ ಸರ್, ಅವು ಹೋಗಿ ನಮ್ಮ ಕುರಿ ತಿಂತಾವೆ ಸರ್, ಅದರದಿಂದ ರೋಗಾಣುಗಳು ಬರ್ತಾವೆ ಸರ್.
ಹ್ಞೂ ಬರೋಬರಿ. ಹ್ಞೂ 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 ಮತ್ತೆ ಹೆಂಗೆ ಮಾಡ್ತೀರಿ ನೀವು ಅದಕ್ಕೆ?
ಅದರದಿಂದ ವ್ಯಾಕ್ಸಿನ್ನು ಡಿವಾರ್ಮಿಂಗ್ ಮಾಡ್ತೇವೆ ಸರ್.
ಬರೋಬ್ಬರಿ.
ಹಾಂ ರೀ,
ಈಗ ತಾವು ಹೇಳಿದ್ದು ಗಂಭೀರವಾದಂಥ ಒಂದು ವಿಚಾರ.
ಹಾಂ ಸರ್,
ಈಗೇನು ಕಳೆನಾಶಕ ಹೊಡೆದಿರ್ತಾರೆ, ಕಳೆನಾಶಕ ವಿಷ ಆಗುವಂಥದ್ದು ಸಂದರ್ಭಗಳು ಇದ್ದೇ ಇರ್ತಾವೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಮತ್ತು ಅಂಥ ಸಮಯದೊಳಗೆ ನೀವು ಹೆಂಗೆ ರಕ್ಷಣೆ ಹೆಂಗೆ ಮಾಡ್ಕೋತೀರಿ?
ನಾವು ಅದಕ್ಕೆ ಏನು ಮಾಡ್ತೇವೆ ಸರ್, ಅದು ನಾವು ಒಯ್ಯಲ್ಲ ಸರ್ ಜಾಸ್ತಿ ರೀ.
ಹ್ಞೂ ಹ್ಞೂ
ಮಳೆಗಾಲದಾಗ ಜಾಸ್ತಿ ಹೊಡಿತಾರಲ್ಲ ಸರ್, ನಾವು ಏನು ಮಾಡ್ತೇವೆ ರೀ, ಹೊಲದಾಗೆ ಬೆಳೆದಿರ್ತೇವೆ ಸರ್ ಫುಡ್ಡ, ಅದಕ್ಕೆ ಮೇಯಿಸ್ತೇವೆ ಸರ್ ಜಾಸ್ತಿ ರೀ.
ಹ್ಞೂ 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 ಅಲ್ಲೇ ನಿಮ್ಮ ಇದ್ರೊಳಗೆ ದೊಡ್ಡಿ ಒಳಗೆ ಮಾಡ.
ಹಾಂ ಹಾಂ ಈಗ ಸುಗ್ಗಿದಾಗ ಎಲ್ಲ ಹೊರಗೆ ಬಿಡ್ತೇವೆ ಸರ್, ಅಲ್ಲಿ ಅಲ್ಲಿ ಹೊರಗೆ ಮೇಯಿಸ್ತೇವೆ ಸರ್.
ಹ್ಞೂ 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 ಅಡ್ಡಿ ಇಲ್ಲ. ಅಂದ್ರೆ ಸಾಕಷ್ಟು ತಮಗೆ ಈ ಕುರಿ ಸಾಕಾಣಿಕೆಯಿಂದ ಅನುಕೂಲ ಆಗ್ತಾ ಇದೆ ಅನ್ನುವಂಥ ಮಾತು.
ಅದ ಸರ್. ಹಾಂ,
ಇನ್ನೂ ಇದನ್ನು ಹೆಚ್ಚು ಮಾಡಬೇಕು, ಇನ್ನೂ ಇದನ್ನು ವಿಸ್ತಾರ ಮಾಡಬೇಕು ಅಂಥೇಳಿ ಆಸೆ ಇದೆ.
ಮಾಡ್ಬೇಕನ್ನೋ ನನ್ನ ಆಸೆ ಸರ್, ಮಾಡಬೇಕು. ಹಾಂ ಸರ್.
ಇದಕ್ಕೆ ಏನಾದರೂ ತಾವು ಧನ ಸಹಾಯ ಅದೇನಾದ್ರು ತೊಗೊಂಡಿರಿ ಯಾರಿಂದರ?
ಏನು ಏನೂ ಇಲ್ಲ ಸರ್.
ಏನೂ ತೊಗೊಂಡಿಲ್ಲ, ನಿಮ್ಮ ಸ್ವಂತನೇ ನೀವು ಮಾಡ್ತಾ ಇದ್ದೀರಿ.
ಹಾಂ, ಇಲ್ಲ, ಸ್ವಂತದೇ.
ಹ್ಞೂ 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 ಆತ್ಮೀಯರೇ, ಅಬ್ಬಾಸ್ ಅಲಿ ಅವರ ಅನುಭವಗಳನ್ನು ಕೇಳಿದ್ರಲ್ಲ, ಅವ್ರ ಜೊತೆಗೆ ತಾವು ಮಾತಾಡಬಹುದು.
ಹಾಂ ಸರ್.
ಅದಕ್ಕಾಗಿ ಅವರ ಮೊಬೈಲ್ ನಂಬರ್ನ ನಾನು ಹೇಳ್ತೀನಿ, ತಾವು ಬರ್ಕೊಳ್ಬೋದು. ಒಂಬತ್ತು ನಾಲ್ಕು ಎಂಟು ಎರಡು ಒಂಬತ್ತು ಮೂರು ಎರಡು ಏಳು ಎಂಟು ಆರು ಈ ನಂಬರನ್ನು ಸಂಪರ್ಕ ಮಾಡಿ ತಾವು ಅವರನ್ನು ಮಾತಾಡಿಸ್ಬೋದು ಮತ್ತು ಹೆಚ್ಚಿನ ಅನುಭವಗಳನ್ನು ಪಡ್ಕೊಳ್ಬೋದು. ಒಳ್ಳೆಯದು ಅಬ್ಬಾಸ್ ಅಲಿ ಲಾಡ್ಲೆ ಸಾಬ್ ಮುಲ್ಲಾ ಅವರೇ, ಭಾಳ ಸಂತೋಷ ಆಯಿತು ತಮ್ಮ ಜೊತೆಗೆ ಮಾತಾಡಿ. ತಾವು ಒಂದು ಹೊಸ ವಿಚಾರವನ್ನು ಹೇಳಿದ್ರಿ. ಆಮೇಲೆ ಯಾಕೆ ರೈತರು ಕೆಲವೊಮ್ಮೆ ಲುಕ್ಸಾನ್ದೊಳಗೆ ಬರ್ತಾರ ಅನ್ನುವಂಥದ್ದು ಕೂಡ ತಾವು ಹೇಳಿದ್ರಿ. ಈಗೇನು ಕುರಿ ಸಾಕಾಣಿಕೆ ತಾವು ಮಾಡ್ತಾ ಇದ್ದೀರಿ, ಇದರಿಂದ ಬಹುತೇಕ ನಾವು ಆರಾಮಾಗಿರ್ಬೋದು ಮತ್ತು ಯಾವುದೇ ವಾತಾವರಣದ ಚಿಂತೆ ಇರಲಾರ್ದಂಗೆ. ಯಾಕಂತಂದ್ರೆ ಬೆಳೆಗಳು ಅಂತಂದಾಗ ವಾತಾವರಣ ಏರುಪೇರಾದಾಗ ಅವುಗಳ ಮೇಲೆ ಕೂಡ ಭಾಳಷ್ಟು ಪರಿಣಾಮಗಳಾಗ್ತಾವ, ಕೆಲವೊಮ್ಮೆ ಲಾಸ್ ಆಗುವಂಥ ಸಂದರ್ಭಗಳು ಇದ್ದೇ ಇರ್ತಾವ.
ಪರಿಣಾಮ ಬೀರ್ತಾವೆ ಸರ್.
ಆದರೆ ಇಲ್ಲಿ ಹಂಗಾಗಂಗಿಲ್ಲ ಅಂಥೇಳಿ ತಾವು ಹೇಳಿದ್ರಿ.
ಹಾಂ,
ಇದು ಗಮನಿಸಬೇಕಾದಂಥ ಒಂದು ಅಂಶ ಅಂಥೇಳಿ ಅನ್ನಿಸ್ತದ. ಈಗೇನು ತಾವು ಸ್ವಲ್ಪ ಸ್ವಲ್ಪ ಅವಧಿ ಒಳಗೆ ಇಷ್ಟೆಲ್ಲ ಅನುಭವಗಳನ್ನು ಪಡೆದು ನಮ್ಮ ಎಲ್ಲ ಯುವ ರೈತರ ಸಲುವಾಗಿ ತಮ್ಮ ವಿಚಾರಗಳನ್ನು ಹೇಳಿದ್ದೀರಿ. ಅದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಕುರಿ ಸಾಕಾಣಿಕೆಯಲ್ಲಿನ ಅನುಭವ ಕುರಿತು ಅಫಜಲಪುರದ ಅಬ್ಬಾಸ್ ಅಲಿ ಲಾಡ್ಲೆ ಸಾಬ್ ಮುಲ್ಲಾ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರೂಳಿ.